ಹಬ್ಬದ ದಿನಗಳಲ್ಲಿ ಸಿಹಿ ತಿಂಡಿ ತಿನ್ನೋದೇ ಒಂದು ಖುಷಿ. ಅದರಲ್ಲೂ ಬಿಸಿ ಬಿಸಿ ಹೋಳಿಗೆ ಜೊತೆ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಆ ಮಜಾನೇ ಬೇರೆ.
ನಿಮಗೇನಾದರೂ ಹಬ್ಬದ ಟೈಮಲ್ಲಿ ಹೋಳಿಗೆ ಮಾಡೋದಕ್ಕೆ ಟೈಮ್ ಸಾಕಾಗ್ತಾ ಇಲ್ವಾ? ಬನ್ನಿ, ನಾನು ನಿಮ್ಗೊಂದು ಒಳ್ಳೆ ಜಾಗ ಕರ್ಕೊಂಡು ಹೋಗ್ತೀನಿ. ಇವತ್ತು ನಾನು ನಿಮ್ಮನ್ನ ಎಲ್ಲಿ ಕರ್ಕೊಂಡು ಬಂದಿದ್ದೀನಿ ಅಂದರೆ, ಪ್ರತಿ ದಿವಸ ಫ್ರೆಶ್ ಆಗಿ ಹೋಳಿಗೆನ ಕಸ್ಟಮರ್ ಮುಂದೆನೇ ರೆಡಿ ಮಾಡ್ಕೊಡೋ ಒಂದೇ ಜಾಗ ಅದು ಹೋಳಿಗೆ ಮನೆ. ಇದೆಲ್ಲಿ ಲೊಕೇಟ್ ಆಗಿದೆ ಅಂದರೆ Chikkalasandra, Uttarahalli main road, Bangalore international school ಹತ್ರ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈ ಶಾಪ್ ನೇಮ್ ಏನು ಸರ್?
ಸರ್, ಹೋಳಿಗೆ ಮನೆ ಕುರುಕ್ ತಿಂಡಿ ಅಂತ ಹೇಳಿ ಸರ್.
ಓಕೆ, ಏನೇನು ಸಿಗುತ್ತೆ ಸರ್ ಇಲ್ಲಿ?
ಸರ್, ಹೋಳಿಗೆಯಲ್ಲಿ ವೆರೈಟಿಯಲ್ಲಿ ಒಂದು ಹತ್ತು ವೆರೈಟಿ ಹೋಳಿಗೆ ಸಿಗುತ್ತೆ. ಕಾಂಡಿಮೆಂಟ್ಸಲ್ಲಿ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಕರ್ಜಿಕಾಯಿ, ರವೆ ಉಂಡೆ, ಫೇಣಿ, ಚಿರೋಟಿ, ಚಿಪ್ಸು, ಹುರುಗಾಳುಗಳು ಎಲ್ಲ ಸಿಗುತ್ತೆ ಸರ್.
ಹೋಳಿಗೆಯಲ್ಲಿ ಎಷ್ಟು ವೆರೈಟಿ ಇದೆ ಸರ್?
ಸರ್, ಒಂದು ಹದಿನೈದು ವೆರೈಟಿ ಇದೆ. ಬಾದಾಮ್ ಹೋಳಿಗೆ, ಡ್ರೈ ಫ್ರೂಟ್ಸ್ ಹೋಳಿಗೆ, ಮ್ಯಾಂಗೋ ಹೋಳಿಗೆ, ಕೋವಾ ಹೋಳಿಗೆ, ಕ್ಯಾರೆಟ್ ಹೋಳಿಗೆ, ಪೈನಾಪಲ್ ಹೋಳಿಗೆ, ಖರ್ಜೂರ ಹೋಳಿಗೆ, ಚಾಕ್ಲೇಟ್ ಹೋಳಿಗೆ, ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ, ಫೇಣಿ, ಚಿರೋಟಿ ಸಿಗುತ್ತೆ ಸರ್. ಫಿಫ್ಟಿ ಫಿಫ್ಟಿ ಒಂದು ಸ್ಪೆಷಲ್ ಇದೆ ಸರ್.
ಈ ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇಲ್ಲಿ ಹೋಳಿಗೆ?
ಸರ್, ಸ್ಟಾರ್ಟಿಂಗ್ ಟ್ವೆಂಟಿ ಟೂ ಬೇಳೆ, ಟ್ವೆಂಟಿ ಫೈವ್ ಕಾಯಿ, ಫಾರ್ಟಿ ಬಾದಾಮು, ಡ್ರೈ ಫ್ರೂಟ್ಸ್ ಐವತ್ತು, ಮ್ಯಾಂಗೋ ನಲ್ವತ್ತು, ಕೋವಾ ಮೂವತ್ತೈದು, ಕ್ಯಾರೆಟ್ ಮೂವತ್ತು, ತರ್ಟಿ ಪೈನಾಪಲ್ಲು, ಖರ್ಜೂರ ಇಪ್ಪತ್ತೈದು, ಚಾಕ್ಲೇಟ್ ನಲ್ವತ್ತು. ಸರ್, ಹಬ್ಬದಲ್ಲಿ ತುಂಬ ರಶ್ ಇರುತ್ತೆ. ನಮ್ಮದು ಹೋಳಿಗೆ ಸ್ಪೆಷಲ್ ಇದ್ರೆ ತುಂಬ ಜನನೂ ಬರ್ತಾರೆ. ನಾವು ಕ್ಯೂವಲ್ಲಿ ಹೋಳಿಗೆ ಬಿಸಿ ಬಿಸಿ ಮಾಡಿಕೊಡೋದ್ರಿಂದ ಜನಗಳು ಬರ್ತಾ ಇರ್ತಾರೆ. ನಾವು ಹೋಳಿಗೆ ನೀವು ಬಿಲ್ ಹೊಡೆದಂಗೆ ಆ ಕಡೆ ಪ್ರಿಪರೇಷನ್ ನಮ್ಮ ಹುಡುಗರು ಇದ್ದಾರೆ. ಒಂದು ಹತ್ತು ಮೆಂಬರ್ಸು ಕೆಲಸ ಮಾಡ್ತಾರೆ, ಅವರೆಲ್ಲ ರೆಡಿ ಮಾಡಿಕೊಡ್ತಾರೆ ಫ್ರೆಶ್ ಆಗಿ ಅವಾಗ ಅವಾಗ. ಸರ್, ನಾವು ಇಲ್ಲಿ ಮೂರು ವರ್ಷ ಆಯಿತು ಸರ್. ನಮ್ಮದು ಒಂಬತ್ತು ಬ್ರಾಂಚ್ ಇದೆ. ಇದು ಸ್ಟಾರ್ಟ್ ಆಗಿ ಮೂರು ವರ್ಷ ಆಯಿತು ಸರ್.
ಬೇರೆ ಎಲ್ಲೆಲ್ಲಿದೆ ಸರ್?
ಸರ್, ರಾಜಾಜಿನಗರ ಇದೆ, ಜಯನಗರ ಇದೆ, ಬೇಗೂರು ಇದೆ, ಮಾರತ್ತಹಳ್ಳಿ ನಿಯರ್ ಹೋದ ವರ್ಷ ಓಪನ್ ಆಗಿದೆ, ಇಂದಿರಾನಗರ ಇದೆ, ಹನುಮಂತ ನಗರ ಇದೆ. Thank you, welcome.
ಎಲ್ಲ ಹಬ್ಬಗಳಲ್ಲೂ ಒಂದು ದಿವಸ ಮುಂಚೆ ಪ್ರೀ ಆರ್ಡರ್ ಮಾಡೋ ಆಪ್ಷನ್ ಕೂಡ ಇಲ್ಲಿದೆ. ಮತ್ತಷ್ಟು ಸವಿರುಚಿಯನ್ನು ಸವಿಯೋದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫುಡೀಸ್ ಗ್ಯಾಂಗ್ ಜೊತೆ ಶೇರ್ ಮಾಡಿ. Thank you so much.